ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವಾಗ ನಾನು ಸಂಜೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನನಗೆ ತುಂಬಾ ಕಾಲು ಉರಿತಾ ಇತ್ತು. ಅದಕ್ಕೆ ನಾನು ಆಲ್ಮೋಸ್ಟು ಡಾಕ್ಟರ್ ಸೊಲ್ಯೂಷನು ತೊಗೊಂಡಿದ್ದೆ. ಆಲ್ಮೋಸ್ಟ್ ಅದನ್ನು ನಾನು ಸುಮಾರು ವೀಡಿಯೋದಲ್ಲೂ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಕಾಲುರಿ ಬಂದರೆ ನಾನು ಏನು ಮಾಡ್ಕೋತೀನಿ ಅಂತ, ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಕಾಲುರಿ ಇದ್ದಾಗ ಆಲ್ಮೋಸ್ಟು ಬಾರ್ಲಿ ಅಕ್ಕಿ ಕುಡಿ ಅಂತ ಹೇಳ್ತಾರೆ. ಬಾರ್ಲಿ ಅಕ್ಕಿ ಕುಡ್ಕೊಂಡು ಮತ್ತು ಇನ್ನೂ ಒಂದು ಬೆಸ್ಟ್ ಅಂದರೆ ಆಗ ತಕ್ಷಣಕ್ಕೆ ಕಾಲುರಿ ಕಡಿಮೆ ಆಗೋದಾಗಲಿ, ಪ್ರತಿಯೊಂದಕ್ಕೂ ಒಂದೊಳ್ಳೆ ಹೋಮ್ ರೆಮಿಡಿ ಆಲ್ಮೋಸ್ಟ್ ಅದೇ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಕಾಮಕಸ್ತೂರಿ ಬೀಜ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆಲ್ಮೋಸ್ಟು ಅದು ಕುಡಿತಾ ಇದ್ದರೆ ನಿಜ ಜನ್ಮಕ್ಕೂ ನಮಗೆ ಕಾಲುರಿ ಅನ್ನೋದು ಬರಲ್ಲ. ಆ ಕ್ಷಣವೇ ಅದು ಕಡಿಮೆ ಆಗುತ್ತೆ. ಆಲ್ಮೋಸ್ಟ್ ಅದು ನನಗೆ ಎಕ್ಸಾಂಪಲ್ ಆಗಿದೆ. ಆಲ್ಮೋಸ್ಟ್ ನಮ್ಮನೆ ಖಾಲಿಯಾಗಿ ಹೋಗಿತ್ತು. ಆಲ್ಮೋಸ್ಟ್ ನಾನು ಒಂದು ಪ್ಯಾಕೆಟ್ ತರಿಸ್ದೆ, ಅದು ತಂದು ನಿನ್ನೆಯಿಂದನೂ ಖಾಲಿಯಾಗೋಗಿದೆ ನೋಡಿರಿ. ಇದನ್ನೇ ಕಾಮಕಸ್ತೂರಿ ಬೀಜ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಇದು ಯೂಸ್ ಮಾಡ್ತಾನೆ ಇರ್ತೀರ ಎಲ್ಲರೂ. ಮತ್ತು ಹಾಗೆ ನಾನು ಸ್ವಲ್ಪ ಲೆಮನ್ ಟೀ ಕುಡಿಯೋಣ ಅಂದ್ಬಿಟ್ಟು ಲೆಮನ್ ಟೀ ಮಾಡಿಕೊಂಡೆ. ಸಡನ್ನಾಗಿ ಕಾಫಿ ಟೀ ಬಿಡೋಕ್ಕಾಗಲ್ಲ ನನಗೆ, ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಟೀ ಕಾಫಿ ಅಡಿಕ್ಟ್ ಆಗಿದ್ದೆಲ್ಲ ಅದನ್ನ ಬಿಟ್ಟೆ ಇವಾಗ ನಾನು. ಅದಕ್ಕೆ ಒಂದೊಂದು ಸರಿ ಬರೀ ಬರೀ ಲೆಮನ್ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಗ್ರೀನ್ ಟೀ ನಂಗೆ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ. ಮತ್ತು ಇದು ಬಂದು ತುಂಬ ಅಂದರೆ ತುಂಬಾ ಕಾಲುರಿ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಹೇಗೆ ಸಡನ್ನಾಗಿ ದೇಹ ತುಂಬ ಹೀಟಾಗಿರುತ್ತೆ. ಆಲ್ಮೋಸ್ಟ್ ನನ್ನ ದೇಹ ತುಂಬ ಅಂದರೆ ತುಂಬಾ ಹೀಟಾಗಿತ್ತು, ಹಾಗಾಗಿ ಕಾಲುರಿ ಬರ್ತಿತ್ತು. ಮತ್ತು ಜಾಸ್ತಿ ನಾನು ಫೋನ್ ಯೂಸ್ ಮಾಡ್ತಾ ಇರೋದಕ್ಕೂ, ಜಾಸ್ತಿ ಫೋನ್ ಯೂಸ್ ಮಾಡೋದಾಗಲಿ, ಆಮೇಲೆ ಈ ಚಪಾತಿ ಇದೆಲ್ಲ ನಾನು ಜಾಸ್ತಿ ತಿಂತಾ ಇರೋದು, ರೈಸ್ ಐಟಮ್ ಸ್ವಲ್ಪ ಕಡಿಮೆನೇ ತಿಂತಾ ಇದ್ದಿದ್ದು. ಹಾಗಾಗಿ ನನ್ನ ದೇಹಕ್ಕೆ ಉಷ್ಣತೆ ಜಾಸ್ತಿಯಾಗಿ ನನಗೆ ಕಾಲುರಿ ಬಂದಿದ್ದು. ಹಾಗಾಗಿ ಡಾಕ್ಟ್ರು ನನಗೆ ಸೊಲ್ಯೂಷನ್ ಕೊಟ್ಟಿದ್ದು, ಲಾಸ್ಟ್ ಟೈಮ್ ಅದೇ ಸೊಲ್ಯೂಷನ್ ಕೊಟ್ಟರು, ಈ ಟೈಮು ಅದೇ ಸೊಲ್ಯೂಷನ್ ಕೊಟ್ಟಿದ್ದು. ಏನಂದರೆ ಕಾಮಕಸ್ತೂರಿ ಬೀಜ. ಇದನ್ನು ನೈಟು ಬೆಳಿಗ್ಗೆ ಎರಡು ಟೈಮು, ಇಲ್ಲ ಅಂತಂದರೆ ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿ ಒಂದು ಒಂದೂವರೆ ಲೀಟ್ರು ನೀರಿಗೆ ಹಾಕಿ ಇಟ್ಕೊಂಡು ನೀವು ಒಯ್ತಾ ಬರ್ತಾ ಕುಡಿದ್ರು, ದಿನಕ್ಕೆ ಮೂರು ಸಲ ಕುಡಿದ್ರು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ನಮ್ಮ ದೇಹ ಬೇಗ ಕೂಲಾಗುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರ್ಗೂ ಒಂದೊಳ್ಳೆ ಮದ್ದು ಅಂತ ಅನ್ಬೋದು. ಆಮೇಲೆ ಊಟ ಜಾಸ್ತಿ ಆದಾಗ, ಅಜೀರ್ಣ ಆಗದೆ ಇದ್ದಾಗ ಇದನ್ನು ತೊಗೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ರಿಸಲ್ಟ್ ಇದೆ. ಆಲ್ಮೋಸ್ಟ್ ನಾನು ತಗೋತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಇವಾಗ ಬಂದು ಹ್ಞೂ ಬನ್ನಿ, ನನಗಿವಾಗ ಆಲ್ಮೋಸ್ಟು ಬೆಳಗ್ಗೆಯಿಂದ ತೊಗೊತಾ ಇದ್ದೆ, ತೊಗೋಬೇಕು ಅಂದ್ಕೊಂಡಿದ್ದೆ, ಬೆಳಿಗ್ಗೆ ತೊಗೊಳ್ಳಿಲ್ಲ. ಇವಾಗ ಒಂದು ಐದು ನಿಮಿಷ ನೆನೆ ಹಾಕ್ಬಿಡ್ತೀನಿ, ಅದು ಬೇಗನೆ ಉಬ್ಬಿಡುತ್ತೆ. ನೀರು ತೊಗೊಂಡಿದ್ದೀನಿ, ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು. ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ಏನಕ್ಕೆ ಅಂದರೆ ಇದು ಚೆನ್ನಾಗಿ ಉಬ್ಬಲಿ, ಉಬ್ಬು ಬಂದರೆ ಬೇಗನೆ ಒಂದು ಒಂದೂವರೆ ಸ್ಪೂನಷ್ಟು ನಾನು ಹಾಕಿದ್ದೀನಿ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಕಲಕಿ ಇಟ್ಬಿಡ್ತೀನಿ. ಒಂದು ಎರಡು ನಿಮಿಷ ಎರಡು ನಿಮಿಷ ಆದರೆ ಚೆನ್ನಾಗಿ ಅದು ಇದಾಗುತ್ತೆ. ಆಗ ಒಂದು ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ನಾನು ಒಂದು ಲೀಟ್ರ್ ನೀರು ನೀರು ಉಯ್ದಿಟ್ಬಿಡ್ತೀನಿ. ಒಂದು ಲೀಟ್ರ್ ನೀರು ಉಯ್ದಿಟ್ಟರೆ ನೋಡ್ರಿ ಆಗಲೇ ಹೆಂಗೆ ದಪ್ಪ ಆಗ್ತೈತೆ ಅಂತಂದ್ಬಿಟ್ಟು, ಆಯಿತಾ.
ನೀರಿಗೆ ಹಾಕಿದ ತಕ್ಷಣ ದಪ್ಪ ಆಗ್ಬಿಡುತ್ತೆ. ಅದು ಇನ್ನೊಂದು ಎರಡು ನಿಮಿಷ, ಇದು ಒಂದು ಐದು ನಿಮಿಷ ನೋಡಿ ಈ ಥರ ಆಗ್ತದೆ. ಒಂದು ಇನ್ನೊಂದು ಐದು ನಿಮಿಷ ನೆನೆಸ್ಬಿಟ್ರೆ ಸಾಕು ಇದು. ಆಮೇಲೆ ವೆಯ್ಟ್ ಲಾಸ್ ಮಾಡೋರ್ಗೇನು ಅಂದರೆ ನೈಟು ನೈಟ್ ಐತಲ್ಲ, ನೈಟ್ ಇದನ್ನು ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕಂಟಿನ್ಯೂ ಒಂದು ತಿಂಗಳು ಕುಡ್ಕೊಂಡು ಬಂದರೆ ಒಂದು ಒಳ್ಳೆ ಅಂದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಲ್ಮೋಸ್ಟ್ ನನಗೆ ಇದು ನಾನು ವೆಯ್ಟ್ ಲಾಸ್ ವೆಯ್ಟ್ ಲಾಸ್ಗಲ್ಲ, ಸಾಮಾನ್ಯ ನನಗೆ ಬಾಡಿ ತುಂಬ ಹೀಟ್ ಆಗೋದಿದೆ ಹೀಟಾಗಿದೆ. ಆ ಉದ್ದೇಶಕ್ಕೆ ಕಾಲಂತೂ ಸಿಕ್ಕಾಪಟ್ಟೆ ಉರಿದೆ, ಅದಕ್ಕೋಸ್ಕರ ನಾನು ಇದನ್ನು ಕುಡಿತಾ ಇದ್ದೀನಿ. ತುಂಬಾ ನನಗೆ ಎರಡು ದಿನದೊಳಗೆ ನನ್ನ ಕಾಲು ಉರಿಯೆಲ್ಲ ಕಡಿಮೆ ಆಗುತ್ತೆ ಆಲ್ಮೋಸ್ಟು. ಯಾಕಂದರೆ ನಾವು ಫೋನ್ ಯೂಸ್ ಮಾಡೋದು ನಾವು ಫೋನ್ ಯೂಸ್ ಮಾಡ್ತಾ ಇರ್ತೀವಿ, ಆಮೇಲೆ ಹೆವಿ ಹೀಟದ ಪದಾರ್ಥ ತಿಂತಾ ಇರ್ತೀವಿ. ಆಲ್ಮೋಸ್ಟ್ ನಾನ್ ವೆಜ್ ತಿನ್ನೋರು ಇದ್ದಾರೆ. ಆಲ್ಮೋಸ್ಟ್ ನಾವು ನಾನ್ ವೆಜ್ ಏನೂ ತಿನ್ನಲ್ಲ, ಆದರೂ ನಮಗೆ ಈ ಮೊಬೈಲು ಮತ್ತು ಇದು ಗ ಮಸಾಲೆ ಐಟಮ್, ಆಲ್ಮೋಸ್ಟ್ ನಮ್ಮ ಮಸಾಲೆ ಐಟಮ್ ಆಗಲಿ, ನಮ್ಮಲ್ಲಿ ಖಾರ ಹಾಕಿದ್ದು ಕಾಯಿ ಮತ್ತು ಕಡಲೆ ಹಾಕಿ ಸಾಂಬಾರು ಮಾಡೋದು ಕಡಿಮೆನೇ. ನಾವು ಮಸಾಲೆ ಐಟಮ್ ಎಲ್ಲ ಸಾಂಬಾರು ಮಾಡೋದು ಆರು ತಿಂಗಳಿಗೂ ವರ್ಷಕ್ಕೆ ಒಂದೇ ಸಲ. ಇನ್ನು ಯಾವಾಗಲೂ ನಮ್ಮ ಮನೆ ಬೇಳೆ ರಸಮ್ಮು ಉಪ್ಪು ಸಾಂಬಾರು ಈ ಥರನೇ ನಡೆಯುತ್ತೆ. ಆದರೂ ಒಂದೊಂದು ಟೈಮಲ್ಲಿ ಈ ಥರ ಆಗ್ಬಿಡುತ್ತೆ. ಆಮೇಲೆ ಹೊರಗಡೆ ಫುಡ್ಸ್ಗಳು ತಿಂದ್ರೂ ಹಾಗೇ ಗೋಬಿ ಅಂತ ಆಲ್ಮೋಸ್ಟ್ ನಾನೀಗೊಂದು ಮೂರು ನಾಲ್ಕು ದಿನದಿಂದ ನನ್ನ ಮಗಳಿರಲಿಲ್ಲ ಮನೇಲಿ, ಆಲ್ಮೋಸ್ಟು ಮನೇಲಿ ಯಾರೂ ಇದ್ದಿಲ್ಲ, ಹಾಗಾಗಿ ನಮ್ಮ ಮನೆಯವ್ರು ತಂದು ಕೊಡ್ತಿದ್ರು, ತಿಂದಿದ್ದೆ. ಆಲ್ಮೋಸ್ಟ್ ನನ್ನ ಹೆಲ್ತ್ ನಾನೇ ಹಾಳು ಮಾಡ್ಕೊಂಡಿದ್ದು. ಇವಾಗೆಲ್ಲ ಸರಿ ಆಯಿತು. ಆಲ್ಮೋಸ್ಟ್ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಬಿಂದಾಸ್ ಆಗಿದ್ದೀನಿ. ಆರೋಗ್ಯ ಒಂದು ಚೆನ್ನಾಗಿದ್ರೆ ನಾನು ಖುಷಿಯಾಗಿದ್ದಂಗೆ, ನಮ್ಮನೇಲಿ ಎಲ್ಲರೂ ಖುಷಿಯಾಗಿರ್ತಾರೆ. ನಾನು ಚೆನ್ನಾಗಿದ್ರೆ ಅವರೆಲ್ಲ ಚೆನ್ನಾಗಿದ್ದಂಗೆ. ಆದರೂ ಸ್ವಲ್ಪ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇದು ನೆನ್ಕೊಂಡಿದ್ದೆ. ಇದನ್ನು ನಾನು ಒಂದು ದೊಡ್ಡ ಪಾತ್ರೆಗೆ ನೆನೆ ಹಾಕಿ ಇಟ್ಬಿಡ್ತೀನಿ. ಯಾಕಂದರೆ ನಾನು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಹೋಯ್ ಹೋಯ್ತಾ ಬರ್ತಾ ಒಂದೊಂದು ಲೋಟ ಕುಡಿತೀನಿ. ಈ ನೀರಿಗೆ ನಾನು ಇದನ್ನು ಹಾಕೋತಾ ಇದ್ದೀನಿ, ಓಕೆನಾ? ಇದೆಷ್ಟಾಯಿತು? ಒಂದು ಚೊಂಬು, ಒಂದು ಲೀಟ್ರ್ ಚೊಂಬಾಯ್ತಿದು. ನೋಡಿ, ನಮ್ಮ ಆರೋಗ್ಯನ ನಾವು ಹೇಗೆ ಹಾಳು ಮಾಡ್ಕೊಂಡು ಬಿಡ್ತೀವಿ ಅಂದರೆ ಇದೇ ಥರ. ಮತ್ತು ಟೆನ್ಷನ್ಗೂ ಕಾಲುರಿ ಸ್ಟಾರ್ಟ್ ಆಗುತ್ತಂತೆ, ಅದು ನನಗೂ ಗೊತ್ತಿದ್ದಿಲ್ಲ. ಇವತ್ತು ಡಾಕ್ಟ್ರ್ ಹೇಳ್ದಾಗಲೇ ನಂಗೆ ಗೊತ್ತು. ಇದೊಂದು ಲೋಟ ಫುಲ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಮ್ಮ ದೇಹ ಫು ಬೇಗ ಕೂಲ್ ಆಗುತ್ತೆ. ಯಾಕಂದರೆ ನಾವು ಟೆನ್ಷನ್ ತೊಗೊಳೋದ್ರಿಂದನೂ ಅರ್ಧ ನಮ್ಮ ಕಾಲೆಲ್ಲ ಉರಿ ಆಗುತ್ತೆ ಅಂತ ನಂಗೆ ಇವತ್ತೇ ಡಾಕ್ಟ್ರು ಹೇಳಿದ್ದು. ಬಟ್ ಟೆನ್ಷನ್ ಆದರೆ ಬಿ ಪಿ ಲೋ ಆಗೋದಾಗಲಿ ಇನ್ನೇನೇನೋ ಬಾಡಿಗೆ ಕಾಲ್ಗೂ ನಮ್ಮ ಕಾಲು ಉರಿ ಆಗೋದು ಅದರಿಂದನೇ. ಹಾಗಾಗಿ ಈ ಥರ ಎಲ್ಲ ನಾವು ಮನೇಲೇ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಹೆಲ್ತನ್ನ ನಾವು ತುಂಬಾ ಜೋಪಾನ ಮಾಡಬೇಕಂತ ಇವಾಗಂತೂ ಸಣ್ಣ ಸಣ್ಣ ವಿಷಯಕ್ಕೂ ಇದಾಗ್ಬಿಡುತ್ತೆ. ನಾನನ್ನು ರೆಡಿ ಮಾಡ್ಕೊಂಡು ಕುಡ್ಕೊಂಬಿಡ್ತೀನಿ. ಹ್ಞೂ ನಾನಂತೂ ಒಂದು ಲೋಟ ಕುಡಿದೆ, ಇದಿನ್ನು ಸ್ವಲ್ಪ ಹಾಗೆ ಇದೆ, ಇದು ಎತ್ತಿಟ್ಟು ಮತ್ತು ಕಾಫಿ ಕುಡಿಯೋ ಬದಲು ನಾನು ಇನ್ನೇನು ಇದನ್ನೇ ಕುಡಿಯೋದು. ಆಲ್ಮೋಸ್ಟ್ ನಾನು ಇದೇ ಥರ ಮಾಡ್ತಿದ್ದೆ. ಏನೋ ಇತ್ತೀಚೆಗೆ ತುಂಬ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟು ನನ್ನ ಆರೋಗ್ಯನ ನಾನೇ ಹಾಳು ಮಾಡಿಕೊಂಡೆ.
ಫ್ರೆಂಡ್ಸ್, ಹಾಗೆ ಬಂದು ಆರೋಗ್ಯ ಮೇನ್ ತುಂಬ ಇಂಪಾರ್ಟೆಂಟು. ಹಾಡು ಆರೋಗ್ಯದ ಕಡೆ ಗಮನ ಕೊಡಿ. ಯಾವುದೇ ವಿಷಯ ಬರಲಿ, ಏನೇ ಬರಲಿ, ನಂತರ ಟೆನ್ಷನ್ ತಗೋಬೇಡಿ. ಲೈಫಲ್ಲಿ ಯಾವಾಗಲೂ ಖುಷಿ ಖುಷಿಯಾಗಿರಿ. ಲೈಫಲ್ಲಿ ನಾವು ಖುಷಿಯಾಗಿದ್ದು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಾವು ಡಲ್ ಆದರೆ ನಾವೇನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಎಕ್ಸಾಂಪಲು ನಾನೇ ಆಯಿತಾ. ಮತ್ತು ಇವತ್ತು ಹಾಗೆ ಕಾಮಕಸ್ತೂರಿ ಬೀಜದಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ವೆಯ್ಟ್ ಲಾಸ್ ಮಾಡೋರು ನೈಟು ಅದನ್ನು ನೆನೆ ಹಾಕ್ಬಿಡಿ. ಒಂದು ಸ್ಪೂನ್ ನೆನೆ, ಒಂದು ಲೋಟ ನೀರಿಗೆ ಒಂದು ಸ್ಪೂನ್ ಆಗೋಷ್ಟು ಕಾಮಕಸ್ತೂರಿ ಬೀಜನ ಹಾಕಿ ನೆನೆ ಹಾಕಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಒಂದು ತಿಂಗಳು ಬಿಡದೆ ಕುಡ್ಕೊಂಡು ಬನ್ನಿ, ಪಕ್ಕ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಮೇಲೆ ಬಾಡಿ ಹಸಿ ಸಿಟ್ಟಾಗಿದ್ದಾಗ ಮತ್ತು ಹಾಗೆ ನಿಮ್ಮ ಬಾಡಿ ಫುಲ್ ಹೀಟ್ ಆದಾಗ, ಮತ್ತು ಊಟ ಗ್ಯಾಸ್ಟ್ರಿಕ್ ಆದಾಗ, ಈ ಥರ ಆಗಿ ಆದಾಗ ಏನು ಮಾಡಿದೆ, ನೆನೆ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಒಂದು ಲೋಟ ಕುಡೀರಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿರಿ, ಅದು ಕುಡಿದ ತಕ್ಷಣ ನನಗೆ ಎಷ್ಟು ಬೆವರು ಕೀಳ್ತಾ ಇದೆ ಅಂದರೆ ಆಲ್ಮೋಸ್ಟ್ ನನ್ನ ಬಾಡೀಲಿ ಎಷ್ಟು ಹೀಟ್ ಇದೆ ಅಂತ ನೋಡ್ಕೊಳ್ಳಿ. ಆಲ್ಮೋಸ್ಟ್ ನಾನು ಈ ವೈಟಿ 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 ಅಂತ ವೈಟಿ ಕಡೆನೇ ತುಂಬ ಅಂದರೆ ತುಂಬಾ ಎಫೆಕ್ಟ್ ಕೊಟ್ಕೊಂಡೆ ನಾನು. ಹಾಗಾಗಿ ನನ್ನ ಆರೋಗ್ಯದ ಕಡೆ ತುಂಬ ನಿರ್ಲಕ್ಷ್ಯ ಮಾಡಿಕೊಂಡೆ. ಊಟ ತಿಂಡಿ ಆಗಲಿ ಎಲ್ಲದರಲ್ಲೂ ನಿರ್ಲಕ್ಷ್ಯ ಮಾಡಿಕೊಂಡೆ. ಆಲ್ಮೋಸ್ಟ್ ಇವಾಗಂತೂ ಬಿಂದಾಸ್ ಆಗಿದ್ದೀನಿ. ಫಸ್ಟ್ ಅದು ನೆಕ್ಸ್ಟು ಅದಾದಮೇಲೆ ಅದನ್ನ ನೆನೆ ಹಾಕಿ ಕುಡೀರಿ, ತುಂಬಾ ಉದ. ಆಮೇಲೆ ಐಸ್, ನಾವಂತೂ ಅದನ್ನು ಐಸ್ ಕ್ರೀಮಿಗೆ ಮತ್ತು ಬನಾನ ಜ್ಯೂಸ್, ಮನೇಲಿ ಯಾವುದೇ ಒಂದು ಜ್ಯೂಸ್ ಮಾಡಿದ್ರು ಅದಕ್ಕೆ ವೇರ್ ಮಾಡಿಕೊಂಡು ತಿಂತೀವಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಅಂತೂ ವೆಯ್ಟ್ ಲಾಸ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ನಮಗೇನಾದರೂ ಬಾಡಿಲಿ ಹೀಟಿದ್ರೆ ಹೆಲ್ಪ್ ಆಗುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಹೆಲ್ಪ್ ಆಗುತ್ತೆ. ನೋಡಿ, ಎಕ್ಸಾಂಪಲ್ ನಾನೇ ಎಷ್ಟು ಬೆವ್ ಬೆವರ್ತಾ ಇದ್ದೀನಿ ಅಂತಂದರೆ ಅಷ್ಟು ಬೆವರ್ತಾ ಇದ್ದೀನಿ ಅದು ಕುಡಿದ್ಮೇಲೆ. ನೀವು ಹೀಗೆ ಮಾಡ್ಕೊಂಡು ಕುಡೀರಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ವೆಯ್ಟ್ ಲಾಸ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ದೇಹಕ್ಕೆ ತಂಪು ಕೊಡೋಕ್ಕೂ ಒಂದು ಒಳ್ಳೆ ಇದು ಅಂತ ಅಂತ ಹೇಳ್ಕೊತೀನಿ. ಹಾಗೆ ಸುಮ್ಮನೆ ಹಾಗೆ ಒಂದು ವ್ಲಾಗ್ ಮಾಡಿದ್ದಷ್ಟೇ ಇವತ್ತು ನಾನು. ಅದೇ ಇವಾಗ ಏನು ಮಾಡಿಕೊಂಡೆ ಅಂತ ನಿಮ್ಗೆ ತೋರಿಸ್ದೆ ಅಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಮೆಲ್ಲರ ಪ್ರೀತಿಯಿಂದ ಆರೋಗ್ಯವಾಗಿದ್ದೀನಿ, ಸಾಕು, ಹೀಗೆ ಪ್ರೀತಿ ಕೊಡ್ತಾಯಿರಿ.